ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ಎಂಬತ್ತಾರನೆಯ ಶ್ರೀನಾಮ ತ್ರಿಕೋಣಗ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ಎಂಬತ್ತೇಳನೆಯ ಶ್ರೀನಾಮ ಅನಘಾ. ಶ್ರೀಮಾತೆಯು ಪಾಪರಹಿತಳು. ಅಘ ಅಂದರೆ ಪಾಪ, ದುಃಖ ಅಂತ, ವ್ಯಸನ. ಆದರೆ ಜಗನ್ಮಾತೆ ಶುದ್ಧಂ ಅಪಾಪವಿದ್ಧಂ ಅಂತ ಹೇಳ್ತಾರೆ. ಹಾಗಾಗಿ ಅನಘ ಅಂದರೆ ಪಾಪರಹಿತಳು, ದುಃಖರಹಿತಳು, ಪರಮಶುದ್ಧ ಸ್ವರೂಪಳು. ನಾಸ್ತಿ ಅಘಂ ಪಾಪಂ ದುಃಖಾವಾ ಯಸ್ಯಾಹ ಸಾ ಅನಘಾ. ಸರಿ, ಪಾಪವೇ ಇಲ್ಲ ಅಂತ ಹೇಳಿದರಲ್ಲ, ಈಗ ಎಷ್ಟೋ ಜನರನ್ನ ಆಕೆ ಅವತಾರ ಮಾಡಿ ಬಂದಳು, ಸಂಹಾರ ಮಾಡಿದಳು ಅಂತ ಹೇಳ್ತಿರಲ್ಲ, ಆಗ ಅದು ಪಾಪಕೃತ್ಯವಲ್ಲವೇ ಅನ್ನುವಂಥದ್ದು ಕೆಲವರು ಪ್ರಶ್ನೆ ಮಾಡಬಹುದು. ಧರ್ಮ ವಿರೋಧಿಗಳಾದಂಥ ದುಷ್ಟರಿಗೆ ಎಚ್ಚರಿಕೆ ಕೊಟ್ಟ ಮೇಲೂ ಅವರು ಧರ್ಮ ವಿರೋಧ ಕಾರ್ಯವನ್ನೇ ಮುಂದುವರಿಸ್ತಾ ವೇದ ವಿರೋಧ ಕಾರ್ಯವನ್ನೇ ಮಾಡ್ತಾ ಇದ್ದರೆ ಅಂಥವರಿಗೆ ಸಹಜವಾಗಿ ಶಿಕ್ಷೆಯನ್ನು ಕೊಡಲೇಬೇಕು. ಅದೇ ಧರ್ಮ, ಅದೇ ಕರ್ತವ್ಯ. ಒಂದು ವೇಳೆ ಪಾಪ ಮಾಡಿದ್ದನ್ನು ನೋಡಿಕೊಂಡು ತಿಳಿದಿದ್ದು ಸುಮ್ಮನಿದ್ದರೆ ಅದು ಪಾಪವಾಗತ್ತೆ ಅಂತ. ಅದಕ್ಕೆ ಉದಾಹರಣೆ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಇತ್ಯಾದಿ. ದುರ್ಯೋಧನ ಮಾಡುತ್ತಿರುವ ಪಾಪ ಕಾರ್ಯ ಅಂತ ತಿಳಿದಿದ್ದೂ ಸಹ ಅವನ ಜೊತೆಗೆ ಇದ್ದರು, ಕೊನೆಗೆ ಸತ್ತರು ಕುರುಕ್ಷೇತ್ರ ಯುದ್ಧದಲ್ಲಿ. ಹಾಗಾಗಿ ಅನಘ ಅಂದರೆ ಪಾಪರಹಿತಳು, ಧರ್ಮ ವಿರೋಧಿಗಳನ್ನು ಸಂಹಾರ ಮಾಡಿ ಲೋಕೋಪಕಾರವನ್ನ ಮಾಡುವವಳು ಅಂತ. ಉಪನಿಷತ್ತು ಹೇಳುತ್ತೆ, ಏವಂ ವಿಧಿ ಪಾಪಂ ಕರ್ಮಂ ನ ಶಿಷ್ಯತೆ ಅಶರೀರಂ ವಾ ವಸಂತಂ ನ ಪ್ರಿಯಾಪ್ರಿಯೇ ಸ್ಪೃಶತಃ ಅಂತ. ಆಕೆಗೆ ಶರೀರವೇ ಇಲ್ಲ, ಕೇವಲ ಚೈತನ್ಯ ಸ್ವರೂಪಳಾದ್ದರಿಂದ ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ, ಪ್ರಿಯವಾದದ್ದೂ ಇಲ್ಲ, ಅಪ್ರಿಯವಾದದ್ದೂ ಇಲ್ಲ. ಹಾಗಾಗಿ ಅವಳು ಅನಘ ಅಂತ ಉಪನಿಷತ್ ಪ್ರಕಾರದ ವಿವರಣೆ ಅಂತ. ಒಂಬೈನೂರ ಎಂಬತ್ತೆಂಟನೆಯ ಲಲಿತೆಯ ಶ್ರೀನಾಮ ಅದ್ಭುತ ಚಾರಿತ್ರ.
ಶ್ರೀಮಾತೆಯು ಅದ್ಭುತವೂ ಆಶ್ಚರ್ಯಕರವೂ ಆದಂಥ ಚರಿತ್ರೆಯನ್ನು ಹೊಂದಿದ್ದಾಳೆ. ಅದ್ಭುತಾನಿ ಆಶ್ಚರ್ಯಕರಾಣಿ ಚರಿತ್ರಾಣ್ಯೇವ ಚಾರಿತ್ರಾಣಿ ಅವತಾರ ಕಥಾ ಯಸ್ಯಾಹಸ ಅಂತ. ಯಾವಾಗಲೆಲ್ಲ ಆ ಚೈತನ್ಯ ಸ್ವರೂಪಳು ಈ ಲೋಕದಲ್ಲಿ ಅನೇಕ ಸಂದರ್ಭಗಳಲ್ಲಿ ತಾನು ತನ್ನ ದಿವ್ಯ ಮಂಗಳ ವಿಗ್ರಹಗಳಾಗಿ ಅವತರಿಸಿ ಬರ್ತಾಳೋ, ಆಗ ಆಕೆಯ ನಡೆ, ನುಡಿ, ಲೀಲೆ ಇದೆಲ್ಲವೂ ಸಹ ಅವರ್ಣನೀಯವಾಗಿರುವಂಥದ್ದು. ನಮ್ಮಂತೆ ಪ್ರಾಕೃತಿಕವಾದಂಥ ರೂಪವಲ್ಲ ಅದು. ಅಪ್ರಾಕೃತ ಶರೀರಂ ಅತಿಮನ್ಮಥ ರೂಪಿಣಂ ಅಂತ ಹೇಳಿದ ಹಾಗೆ ಅಂತ. ಆ ಜಗನ್ಮಾತೆಯು ಅವತರಿಸಿದಾಗ ಆಕೆಯ ಚರ್ಯೆ, ಚರ್ಯೆ ಅಂದರೆ ನಡೆಯುವ ಕ್ರಮ ಅಂತ, ಅಥವಾ ಲೀಲೆ, ಇದೆಲ್ಲ ಆದರ್ಶವೂ ಇರುತ್ತೆ ಮತ್ತೆ ಆರಾಧ್ಯ ತತ್ವವನ್ನೂ ಹೊಂದಿರುತ್ತೆ. ಅದು ಮಾತಿಗೆ ಮನಸ್ಸಿಗೆ ಸಿಲುಕದಂಥ ಅದ್ಭುತವಾದಂಥ ಚರಿತ್ರೆಯನ್ನು ಅಮ್ಮ ತೋರ್ತಾಳೆ ಅಂತ. ಆ ಅವತಾರದ ಲೀಲೆಯೂ ಅದ್ಭುತ, ತತ್ವವೂ ಅದ್ಭುತ, ಕರುಣೆಯೂ ಅದ್ಭುತ, ರೂಪವೂ ಅದ್ಭುತ, ಶೌರ್ಯವೂ ಅದ್ಭುತ. ಯಾವ ದೃಷ್ಟಿಯಿಂದ ನೋಡಿದರೂ ಜಗನ್ಮಾತೆಯ ಚರಿತ್ರೆ ಪರಮಾದ್ಭುತವಾಗಿರುವಂಥದ್ದು ಅಂತ. ನಮಗೆ ಕಣ್ಣಿಗೆ ಕಾಣದೆ ಈ ಮಹಾಶಕ್ತಿ ಇಡೀ ಈ ವಿಶ್ವವನ್ನು ನಡೆಸ್ತಾ ಇದ್ದಾಳಲ್ಲ, ಇದೇನು ಸಾಮಾನ್ಯವಾದ ಕೆಲಸವಾ ಅಂತ. ಸೃಷ್ಟಿ ಎಷ್ಟು ವಿಸ್ಮಯವಾಗಿದೆ, ಆಶ್ಚರ್ಯವಾಗಿದೆ, ಬಾಹುಳ್ಯವಾಗಿದೆ. ಹೇಗೆ ನಡೆಸ್ತಾ ಇದ್ದಾಳೆ, ಯಾವಾಗ ಶುರು ಮಾಡಿದ್ದಾಳೆ, ಹೇಗೆ ಪಾಲನೆ ಮಾಡ್ತಾ ಇದ್ದಾಳೆ, ಮತ್ತೆ ಹೇಗೆ ಅದನ್ನು ತನ್ನಲ್ಲಿ ಲಯ ಮಾಡಿಕೊಳ್ತಾಳೆ, ಇದು ನಮಗೆ ಗೊತ್ತಿಲ್ಲದ ಚರಿತ್ರೆ. ಹಾಗಾಗಿ ಇದು ಅದ್ಭುತವಾದ ಚರಿತ್ರೆ, ಆಶ್ಚರ್ಯಕರವಾದ ಚರಿತ್ರೆ ಅಂತ. ಮತ್ತೊಂದು ದೃಷ್ಟಿಯಲ್ಲಿ ಕಾಳಿದಾಸ ಹೇಳ್ತಾನೆ, ಅಥಾವಾಮಾನೇನ ಪಿತುಃ ಪ್ರಯುಕ್ತ ದಕ್ಷಸ್ಯ ಪುತ್ರಿ ಭವಪೂರ್ವ ಪತ್ನಿ ಸತಿ ಸತಿ ಯೋಗ ವಿಸೃಷ್ಟ ದೇಹ ತಾಂ ಸನ್ಮನೆ ಶೈಲವಧೂಂ ಪ್ರಪದೇ ಅಂತ. ದಕ್ಷನಿಂದ ಅವಮಾನಿತಳಾದಂಥ ಆ ಸತೀದೇವಿಯು ಆ ಶರೀರವನ್ನು ಆ ಕ್ಷಣದಲ್ಲಿ ತ್ಯಜಿಸಿ ಮತ್ತೆ ಹಿಮವಂತನ ಮಗಳಾಗಿ ಅವತಾರ ಮಾಡಿ ಬಂದು ಪರಶಿವನಿಗಾಗಿ ಕಠಿಣಾತಿ ಕಠಿಣವಾದ ತಪಸ್ಸನ್ನ ಮಾಡಿ ಆನಂತರ ಮದುವೆಯಾಗ್ತಾಳೆ. ಅಂತಹ ಪರಮ ಪತಿವ್ರತೆಯಾದ್ದರಿಂದ ಆಕೆಯ ಚರಿತ್ರೆ ಅದ್ಭುತವಾದ ಚರಿತ್ರೆ ಅಂತ. ಒಂಬೈನೂರ ಎಂಬತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ವಾಂಛಿತಾರ್ಥಪ್ರದಾಯಿನಿ.
ಶ್ರೀಮಾತೆಯು ಭಕ್ತರ ಸರ್ವ ಅಪೇಕ್ಷೆಗಳನ್ನೂ ಸಹ ಪ್ರಯೋಜನಗಳನ್ನೂ ಸಹ ನೆರವೇರಿಸುವವಳು ಅಂತ. ಮನುಷ್ಯನಿಗೆ ಕಷ್ಟಗಳು ಬರುತ್ತೆ, ಹಾಗೆ ಬಂದಾಗ ಏನು ಮಾಡಬೇಕು ಅನ್ನುವುದು ಪ್ರಶ್ನೆ. ಆಪದಿ ಕಿಂ ಕರಣೀಯಂ? ಅದಕ್ಕೆ ಉತ್ತರ ಕೊಡ್ತಾರೆ, ಸ್ಮರಣೀಯಂ ಚರಣಯುಗಳಂ ಅಂಬಾಯಾಹ. ಆ ಕಷ್ಟಕಾಲದಲ್ಲಿ ಅಮ್ಮನ ಪಾದಗಳನ್ನು ಸ್ಮರಣೆ ಮಾಡಿ ಸಾಕು ಅಂತ ಹೇಳ್ತಾರೆ. ಸರಿ, ಹಾಗೆ ಸ್ಮರಣೆ ಮಾಡುವುದರಿಂದ ಏನಾಗುತ್ತೆ? ತತ್ ಸ್ಮರಣಂ ಕಿಂ ಕುರುತೆ? ಏನಾಗುತ್ತಯ್ಯ ಸ್ಮರಣೆ ಮಾಡಿದರೆ ಅಂತಂದ್ರೆ, ಬ್ರಹ್ಮಾದೀನಪಿ ಕಿಂಕರಿ ಕುರುತೆ. ಆ ಅಮ್ಮನ ಪಾದಾರವಿಂದಗಳನ್ನು ಸ್ಮರಣೆ ಮಾಡುವುದರಿಂದ ಬ್ರಹ್ಮಾದಿಗಳನ್ನೂ ಸಹ ಕಿಂಕರನ್ನಾಗಿ ಮಾಡಿಬಿಡ್ತಾಳೆ ಅಂತ. ಅಂದರೆ ಅವಳು ಇದನ್ನು ಸಲ್ಲಿಸುತ್ತೇನೆ ಇಷ್ಟಾರ್ಥಗಳನ್ನು, ಇದು ಸಲ್ಲಿಸುವುದಿಲ್ಲ ಅಂತ ಹೇಳೋದಿಲ್ಲ. ಎಲ್ಲ ವಿಧವಾದ ಇಷ್ಟಾರ್ಥಗಳು, ಇಹ ಪರ ಯಾವುದೇ ಸಾಧನೆಗಳನ್ನು ಅಮ್ಮ ಅನುಗ್ರಹಿಸ್ತಾಳೆ ಅಂತ. ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿಯಲ್ಲಿ ಈ ರೀತಿ ಸ್ತೋತ್ರ ಮಾಡ್ತಾ ಹೇಳ್ತಾರೆ, ಭಯಾತ್ರಾತುಂ ದಾತುಂ ಫಲಮಪಿ ಚ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣಾಮೇವ ನಿಪುಣೌ. ಭಯದಿಂದಲಾಗಲಿ ಅಥವಾ ಅಪೇಕ್ಷೆಯಿಂದಾಗಲಿ ಜಗನ್ಮಾತೆ ನಿನಗೆ ಶರಣು ಹೋದ ಭಕ್ತರನ್ನ ರಕ್ಷಣೆ ಮಾಡಲು ಅವರು ಬೇಡಿದಂಥ ಇಷ್ಟಾರ್ಥಗಳಿಗಿಂತಲೂ ಸಹ ನೀನು ಅಧಿಕವಾಗಿ, ಅದನ್ನೇ ಹೇಳ್ತಾರೆ ನೋಡಿ, ವಾಂಛಾ ಸಮಧಿಕಂ, ಅವರು ಕೇಳಿದ್ದಕ್ಕಿಂತಲೂ ಅತಿಶಯವಾದ ಅನುಗ್ರಹವನ್ನು ಮಾಡ್ತೀಯಮ್ಮ, ಅದು ನಿನ್ನ ಪಾದಗಳಲ್ಲಿರಬಹುದಾದಂಥ ನೈಪುಣ್ಯ ಅಂತ ಹೇಳ್ತಾರೆ. ಇಲ್ಲಿ ಇಷ್ಟಾರ್ಥ ಪ್ರದಾಯಿನಿ ಅನ್ನುವುದರ ಪ್ರಧಾನವಾದ ಅರ್ಥ ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥ ಪುರುಷಾರ್ಥಗಳು. ಮತ್ತೆ ವಾಂಛಾ ಸಮಧಿಕಂ ಅಂತ ಹೇಳ್ತಾರಲ್ಲ, ವಾಂಛಿತ ಅಂತಂದ್ರೆ ಇಲ್ಲಿ ಅಪೇಕ್ಷೆ ಅಂತ. ಪುರುಷಾರ್ಥಗಳಲ್ಲಿ ಕೊನೆಯದ್ದೇ ಮೋಕ್ಷ. ಈ ಮೋಕ್ಷ ಯಾವಾಗ ಸಿದ್ಧಿಯಾಗತ್ತೆ ಅಂತಂದ್ರೆ ಧರ್ಮ, ಅರ್ಥ, ಕಾಮಗಳೆಂಬ ಕೋರಿಕೆಗಳು ದಾಟಿದ ಮೇಲೆ, ಇನ್ಯಾವ ಕೋರಿಕೆಯೂ ಇಲ್ಲ ಅಂದಾಗ ಸಿಗುವಂಥದ್ದೇ ಈ ಮೋಕ್ಷ ಸ್ಥಿತಿ ಅಂತ.
ಹಾಗಾಗಿ ಜಗನ್ಮಾತೆ ಸಾಮಾನ್ಯರಿಗೆ ಧರ್ಮ ಅರ್ಥ ಕಾಮಗಳೆಂಬ ವಾಂಛಿತಾರ್ಥ ಫಲವನ್ನು ಕೊಡುತ್ತಾಳೆ. ಯೋಗಿಗಳಿಗೆ, ತಪಸ್ವಿಗಳಿಗೆ, ಸಿದ್ಧಪುರುಷರಿಗೆ ವಾಂಛಿತಾರ್ಥಗಳು ಯಾವುದೂ ಇರೋದಿಲ್ಲ. ಅವರು ಈ ದೆಸೆಯನ್ನೆಲ್ಲ ದಾಟಿ ಹೋಗಿರ್ತಾರೆ. ಅವರಿಗೆ ಒಂದೇ ಗುರಿ, ಮೋಕ್ಷವನ್ನು ಹೊಂದಬೇಕು, ಆ ಜಗನ್ಮಾತೆಯಲ್ಲಿ ಐಕ್ಯರಾಗಬೇಕು. ಹಾಗಾಗಿ ಈ ಇಹ ಪರ ಅನ್ನುವಂಥ ಎರಡನ್ನೂ ಕೊಡುವಂಥ ವಾಂಛಿತಾರ್ಥ ಪ್ರದಾಯಿನಿ. ಸರಿ, ಈ ವಾಂಛಿತಾರ್ಥ ಪ್ರದಾಯಿನಿಯಾದಂಥ ಜಗನ್ಮಾತೆಯನ್ನು ನಾವು ಹೊಂದಬೇಕಾದರೆ ಏನು ಮಾಡಬೇಕು ಅಂತಂದರೆ ಅದನ್ನು ಹೇಳ್ತಾ ಇರುವಂಥ ನಾಮ ಒಂಬೈನೂರ ತೊಂಬತ್ತನೆಯ ನಾಮ ಅಭ್ಯಾಸಾತಿಶಯಜ್ಞಾತ. ಶ್ರೀಮಾತೆಯು ಮತ್ತೆ ಮತ್ತೆ ಅಭ್ಯಾಸ ಮಾಡುವುದರಿಂದ ಮಾತ್ರ ತಿಳಿಯಲ್ಪಡುತ್ತಾಳೆ ಅಂತ. ಇದು ಅಮ್ಮನನ್ನು ಹೊಂದುವ ಸಾಧನಾಪರವಾದ ವಿಶೇಷವಾದ ಶ್ರೀನಾಮ. ಪತಂಜಲ ಮಹರ್ಷಿಗಳು ಹೇಳ್ತಾರೆ, ಸತು ದೀರ್ಘಕಾಲ ನೈರಂತರ್ಯ ಸತ್ಕಾರ ಸೇವಿತೋ ದೃಢಭೂಮಿ ಅಂತ ಹೇಳ್ತಾರೆ. ಅಂದರೆ ಆ ಭಗವತಿಯನ್ನ ನಾನು ತಿಳಿಯಬೇಕಾದರೆ ಏನು ಇವತ್ತು ಕೂತ್ಕೊಂಡ್ರೆ ನಾಳೆ ತಿಳಿದು ಬಿಡ್ತಾಳೆ? ಇಲ್ಲ ಇಲ್ಲ, ದೀರ್ಘಕಾಲ ನಿರಂತರವಾದ ದೃಢವಾದ ಸ್ಥಿರವಾದ ಬುದ್ಧಿಯಿಂದ ಕುಳಿತು ಸಾಧನೆ ಮಾಡಿದವನಿಗೆ ಆಕೆ ತಿಳಿಯುತ್ತಾಳೆ ಅಂತ. ವೇದಾಂತದ ಪ್ರಕಾರ ಒಂದು ವಿಚಾರವನ್ನು ಹೇಳ್ತಾರೆ. ಆಸುಪ್ತೇಹೇ ಅಮೃತೇಹೇ ಕಾಲಂ ನಯೇತ್ ವೇದಾಂತ ಚಿಂತೆಯ ಇತಿ ವಿಹಿತೇನ ಬ್ರಹ್ಮಾತ್ಮೈಕ್ಯ ಅನುರಕ್ತಿಯ ಅತಿಶಯೇನ ಜ್ಞಾತ ಅಂತ. ನಿದ್ದೆ ಬರುವವರೆವಿಗೂ ಮರಣ ಬರುವವರೆವಿಗೂ ಅಂದ್ರೆ ಏನರ್ಥ? ನಾವು ಎಚ್ಚರವಾಗಿದ್ದ ಸಂಪೂರ್ಣ ಕಾಲ ನಿರಂತರವಾಗಿ ಅಭ್ಯಾಸದ ಸಾಧನೆಯನ್ನು ಮಾಡಬೇಕು. ಆ ಸಾಧನೆಯ ಪ್ರಾರಂಭದಲ್ಲಿ ಏನಾಗುತ್ತೆ ನಮಗೆ ಅಂದರೆ, ನಾನು ಅಂದರೆ ಜೀವಾತ್ಮ, ಅಮ್ಮ ಜಗನ್ಮಾತೆ ಅವಳು ಪರಮಾತ್ಮ ಅನ್ನುವಂಥ ಎರಡು ಭಾವವಿರುತ್ತೆ. ಕಾಲಕ್ರಮೇಣ ತೀವ್ರವಾದ ಸಾಧನೆ, ತಪಸ್ಸನ್ನು, ಅಭ್ಯಾಸವನ್ನು ಮಾಡ್ತಾ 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 ಹೋದರೆ ಈ ಜೀವಾತ್ಮ ಪರಮಾತ್ಮ ಅನ್ನುವಂಥ ಎರಡು ಇಲ್ಲದೆ ಅಹಂ ಬ್ರಹ್ಮಾಸ್ಮಿ ಅನ್ನುವ ಎತ್ತರದ ಮಟ್ಟಕ್ಕೆ ಹೋಗಬೇಕು, ಒಂದಾಗಿಬಿಡಬೇಕು. ಆ ಪರಬ್ರಹ್ಮದಲ್ಲಿ ಐಕ್ಯವನ್ನು ಹೊಂದಲು ಅತಿಶಯವಾದ ಅನುರಕ್ತಿಯಿಂದ ಅಭ್ಯಾಸವನ್ನು ಮಾಡಬೇಕು. ಅಂತಹವರಿಗೆ ಮಾತ್ರ ಆ ಅಹಂ ಬ್ರಹ್ಮಾಸ್ಮಿ ಅನ್ನುವ ಸ್ಥಿತಿ ಲಭ್ಯವಾಗುತ್ತೆ. ಆ ಸ್ಥಿತಿಯಲ್ಲಿದ್ದವರಿಗೆ ಅಮ್ಮ ತಿಳಿಯುತ್ತಾಳೆ ಅಂತ.
ಹಾಗಾಗಿ ನಾವು ಬೆಳಿಗ್ಗೆ ಒಂದೆರಡು ನಿಮಿಷ, ಸಂಜೆ ಒಂದೆರಡು ನಿಮಿಷ ದೇವರಿಗೊಂದು ನಮಸ್ಕಾರ ಹಾಕಿಬಿಟ್ಟೆ ಅಂತಂದರೆ ನಮ್ಮ ಪ್ರಾಣೆ ಅವ್ರಿಗೆ ಖಂಡಿತ ಭಗವತಿ ಸಿಗೋದಿಲ್ಲ. ವೃಥಾ ಕಾಲಕ್ಷೇಪ ಮಾಡುವವರಿಗೆ ಸಿಗೋದಿಲ್ಲ. ನನಗೆ ಸಮಯ ಇಲ್ರಿ ಅನ್ನೋರಿಗೆ ಅಮ್ಮ ಸಿಗೋದಿಲ್ಲ. ದೇವಸ್ಥಾನಕ್ಕೆ ಯಾಕೆ ನೀವು ಹೋಗಲ್ಲ, ನನಗೆ ಬಿಡು ಇಲ್ಲ ಅಂತಾರೆ, ಅಂತಹ ಅವ್ರಿಗೆ ಸಿಗೋದಿಲ್ಲ. ನನಗೆ ಈಗಲೇ ದೇವರು ಭಕ್ತಿ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ಇನ್ನು ನಾನು ಯೌವನದಲ್ಲಿದ್ದೇನೆ, ಖಂಡಿತ ಸಿಗೋದಿಲ್ಲ. ವಯಸ್ಸಾದ ಕಾಲದಲ್ಲಿ ನೋಡೋಣ ಅಂತಾರೆ, ಆಗಲೂ ಸಿಗೋದಿಲ್ಲ. ನಿರಂತರವಾದ ಸಾಧನೆ ಅಂತ ಹೇಳ್ತಾರೆ. ಗೀತಾಚಾರ್ಯ ಹೇಳ್ತಾನೆ, ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ ಅಂತ. ಇದು ಭಗವಂತನ ಆದೇಶ. ಸಾಧನೆಯ ಹಂತದಲ್ಲಿ ಮನಸ್ಸನ್ನ ನಿಯಂತ್ರಿಸುವುದು ಗಾಳಿಯನ್ನು ಹಿಡಿದಷ್ಟು ಕಷ್ಟವಲ್ಲವೇ ಸ್ವಾಮಿ ಅಂತ ಅರ್ಜುನ ಕೇಳಿದಾಗ ಭಗವಂತ ಹೇಳ್ತಾನೆ, ನಿಜ. ಆದರೆ ಈ ಮನಸ್ಸನ್ನ ಬುದ್ಧಿಯನ್ನ ಸ್ಥಿರವಾಗಿ ನಿಲ್ಲಿಸಲಿಕ್ಕೆ ಏನಯ್ಯ ಮಾಡಬೇಕು ಅಂದರೆ ನಿರಂತರವಾದ ಅಭ್ಯಾಸ, ಜೊತೆಗೆ ಲೌಕಿಕ ವಿಷಯಗಳನ್ನು ನಿಸ್ಸಾರ, ಅಂದರೆ ಇದರಲ್ಲಿ ಸಾರವೇ ಇಲ್ಲ, ಈ ಲೌಕಿಕ ವಿಷಯಗಳು ಮತ್ತೆ ಮತ್ತೆ ನನ್ನನ್ನು ಬಂಧಿಸುವಂಥದ್ದು ಅಂತ ತಿಳಿದು, ಇದು ದುಃಖವನ್ನು ಉಂಟು ಮಾಡುತ್ತೆ ಎನ್ನುವುದನ್ನು ತಿಳಿದು ಆ ಲೌಕಿಕ ವಿಚಾರಗಳಲ್ಲಿ ವೈರಾಗ್ಯ ಬಂದು ನಿರಂತರ ಸಾಧನೆ ಮಾಡಿದರೆ ಆಗೇನಾಗತ್ತೆ? ಅಭ್ಯಾಸ ಯೋಗಯುಕ್ತೇನ ಚೇತಸ ನಾ ಅನ್ಯಗಾಮಿನ ಪರಮಂ ಪುರುಷಂ ದಿವ್ಯಂ ಯಾತಿ ಪಾರ್ಥಾನುಚಿಂತಯನ್. ತುಂಬ ಸುಂದರವಾದ ಉತ್ತರವನ್ನು ಕೊಡ್ತಾನೆ ಭಗವಂತ. ಅರ್ಜುನ, ಈ ಅಭ್ಯಾಸ ಯೋಗದ ಮೂಲಕ ನಿನ್ನ ಚಿತ್ತವನ್ನ ಸ್ಥಿರಗೊಳಿಸು. ಆ ಚಿತ್ತವನ್ನ ಯಾವ ಕಡೆಗೂ ಚಲಿಸದಂತೆ ಸ್ಥಿರವಾಗಿ ಒಂದು ಕಡೆ ಇರಿಸು. ಏಕಾಗ್ರದಿಂದ ನಿರಂತರವಾದ ಸಾಧನೆಯನ್ನು ಮಾಡು. ಆಗ ಪರಮಪುರುಷನನ್ನು ನೀನು ಹೊಂದುವೆ ಅಂತ ಭಗವಂತ ಹೇಳ್ತಾನೆ. ಹೀಗಾಗಿ ಜಗನ್ಮಾತೆಯು ನಮಗೆ ಲಭ್ಯವಾಗಬೇಕಾದರೆ ನಿರಂತರವಾದ ಅಭ್ಯಾಸದಿಂದ ಮಾತ್ರವೇ ಸಾಧ್ಯ ಅಂತ ಹೇಳ್ತಾರೆ. ಇದಕ್ಕೆ ಪೂರಕವಾಗಿ ಬ್ರಹ್ಮಾಂಡ ಪುರಾಣದ ಒಂದು ಮಾತು. ಧ್ಯಾನೈಕ ದೃಶ್ಯ ಜ್ಞಾನಾಂಗಿ ವಿದ್ಯಾತ್ಮ ಹೃದಯಾಸ್ಪದ ಆತ್ಮೈಕ್ಯಾದ್ವ್ಯಕ್ತಮಾಯಾತಿ ಚಿರಾನುಷ್ಠಾನ ಗೌರವಾತ್. ಯಾವಾಕೆಗೆ ಜ್ಞಾನವೇ ಅಂಗವಾಗಿದೆಯೋ, ಶರೀರದ ಅವಯವಗಳಾಗಿದೆಯೋ, ಮತ್ತೆ ಪಂಚದಶಿ ಮಂತ್ರವೇ ಆಕೆಯ ಆತ್ಮಸ್ವರೂಪವಾಗಿದೆಯೋ, ಮತ್ತೆ ಅವಳು ಎಲ್ಲಿರ್ತಾಳೆ?
ಉಪಾಸಕನ ಹೃದಯವೇ ಆಕೆಯ ವಾಸಸ್ಥಾನವಾಗಿರುತ್ತೆ. ಅಂತಹ ಆ ಉಪಾಸಕ ನಿರಂತರವಾಗಿ ಅಂತರ್ಮುಖಿಯಾಗಿ ಸ್ವಸ್ವರೂಪಾನುಸಂಧಾನ ಮಾಡ್ತಾ ಧ್ಯಾನದಲ್ಲಿ ಲಯವಾಗಿರ್ತಾನಲ್ಲ, ಅಂತಹ ಮಹಾತ್ಮನಿಗೆ ಮಾತ್ರ ತಿಳಿಯಲ್ಪಡುತ್ತಾಳೆ. ಹಾಗಾಗಿ ಅಂತಹ ಸಾಧಕ ತಪಸ್ವಿಗಳಿಗೆ, ಅಭ್ಯಾಸವನ್ನು ಮಾಡುತ್ತಿರುವಂಥವರಿಗೆ ಮಾತ್ರ ಜ್ಞಾತ್ವಾ ತಿಳಿಯುತ್ತಾಳೆ ಅಂತ. ಇಂತಹ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸಾ ಮನಸಾ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.